ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಚನ್ನ ಮಸಾಲ ಮತ್ತು ಪೂರಿ ಅಥವಾ ಚೋಲೆ ಭಟೂರೆ ಅಂತ ಏನು ಹೇಳ್ತೀವಿ, ಇದೇ ರೆಸಿಪಿನ ನಾನು ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಲಂಚ್ ಬಾಕ್ಸ್ಗಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ತುಂಬ ಬೇಗ ಕೂಡ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಆಗಿಬಿಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಹಂಗೆ ಒತ್ಕೊಂಬಿಡಿ. ಇವಾಗ ಮೊದಲಿಗೆ ನಾನು 200 ಗ್ರಾಮಷ್ಟು ಕಾಬೂಲ್ ಕಡಲೆ ಅಥವಾ ಬಿಳಿ ಕಡಲೆಕಾಳು ಅಥವಾ ಚನ್ನ ಅಂತ ಏನು ಹೇಳ್ತೀವಿ, ಇದನ್ನು ನಾನು 200 ಗ್ರಾಮಷ್ಟು ತಗೊಂಡು 7ರಿಂದ 8 ಗಂಟೆಗಳ ಕಾಲ ನೆನೆಸಿದ್ದೀನಿ. ಅಂದರೆ ರಾತ್ರಿ ನೆನೆಸಿರೋದು, 10 ಗಂಟೆ ರಾತ್ರಿ ನೆನೆಸಿ ಬೆಳಗ್ಗೆ 6 ಗಂಟೆಗೆ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ನೆಂದಿರುವಂಥ ಕಾಬೂಲ್ ಕಡಲೆನ ನಾನು ಒಂದು ಕುಕ್ಕರ್ಗೆ ಸೇರಿಸ್ಕೋತಾ ಇದ್ದೀನಿ. ಬೇಯಿಸ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಕುಕ್ಕರ್ ಇಟ್ಕೊಂಡು ನಾನು ನೆನೆಸಿರುವಂಥ ಕಡಲೆಕಾಳನ್ನು ಪೂರ್ತಿಯಾಗಿ ಕುಕ್ಕರ್ಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಈ ಕಡಲೆಕಾಳು ಮುಳುಗುವಷ್ಟು ನೀರನ್ನು ನಾನು ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಕಾಳು ಮುಳುಗುವಷ್ಟು ನೀರನ್ನು ಹಾಕೊಳ್ಳಿ, ತುಂಬ ಜಾಸ್ತಿ ಹಾಕೋದು ಬೇಡ ಅಥವಾ ಕಡಿಮೆನೂ ಹಾಕೋದು ಬೇಡ. ಕಾಳು ಮುಳುಗುವಷ್ಟು ನೋಡಿ ತೋರಿಸ್ತಾ ಇದ್ದೀನಿ. ಇಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಇದ್ರ ಜೊತೆಗೆ ಬೇ ಲೀಫು ಅಥವಾ ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಒಂದು ಪೀಸ್ ಪಲಾವ್ ಎಲೆ ಅಥವಾ ಬೇ ಲೀಫ್ ಅಂತ ಏನು ಹೇಳ್ತೀವಿ ಇದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಚಿಕ್ಕದು 2 ಚಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು 2 ಲವಂಗ ಹಾಕ್ಕೊಂಡಿದ್ದೀನಿ. ದೊಡ್ಡದಾದರೆ ಒಂದು ಪೀಸ್ ಹಾಕ್ಕೊಳ್ಳಿ, ಚಕ್ಕೆ ಸಾಕಾಗುತ್ತೆ. 2 ಲವಂಗ ಮತ್ತು 2 ಏಲಕ್ಕಿ ಕಾಯಿಗಳನ್ನ ನಾನು ಉಂಡೆ ಸಮೇತ ಹಾಕ್ಕೊಂಡಿದ್ದೀನಿ. ಸಿಪ್ಪೆ ತೆಗ್ದಿಲ್ಲ, ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ. ಇಷ್ಟ ಹಾಕ್ಬಿಟ್ಟು ನಾವು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಸ್ಟವ್ ಹಚ್ಕೊಂಡು ನಾವು ಕುಕ್ಕರ್ನ ಇಟ್ಬಿಡೋಣ. ಇದು 2 ವಿಷಲ್ ಬರಲಿ. 2 ವಿಷಲ್ ಬಂದರೆ ಸಾಕು ನಮಗೆ, ಚೆನ್ನಾಗಿ ಚೆನ್ನಾಗಿ ಬೆಂದಿರುತ್ತೆ. 2 ವಿಷಲ್ ಬಂದುಬಿಡಲಿ. ಅಲ್ಲಿವರೆಗೂ ನಾವು ಮಸಾಲೆ ರೆಡಿ, ಮಸಾಲೆಗೆ ಏನೇನು ಬೇಕೋ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಮಿಕ್ಸಿ ಜಾರ್ಗೆ ನಾನು 2 ಹಣ್ಣಾಗಿರುವಂಥ ಹುಳಿ ಟೊಮೆಟೊ ಅಥವಾ ನಾಟಿ ಟೊಮೆಟೊ ಅಂತ ಏನು ಹೇಳ್ತೀವಿ, 2 ಟೊಮೆಟೊನ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಂಬರ್ತೀನಿ. ಟೊಮೆಟೊನ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 2 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಬೇರೆ ಏನು ಸೇರಿಸಿಲ್ಲ. ಇದನ್ನು ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಪೂರಿಗೆ ರೆಡಿ ಮಾಡ್ಕೊಂಬಿಡೋಣ. ಪೂರಿ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಬೌಲ್ ಇಟ್ಕೊಂಡು ನಾನು ಒಂದು ಬಟ್ಲು ಅಳತೆನಲ್ಲಿ 2 ಬಟ್ಲು ಗೋಧಿ ಹಿಟ್ಟು, ಇದೇ ಬಟ್ಲಲ್ಲಿ ನಾನು 1 ಬಟ್ಲು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಕೆಲವರು ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಹಾಕ್ತಾರೆ. ನಾನಿಲ್ಲಿ ಮೈದಾ ಹಿಟ್ಟು ಸೇರಿಸ್ತಾ ಇಲ್ಲ, ಗೋಧಿ ಹಿಟ್ಟಿಂದಲೇ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ 1/4 ಟೀ ಸ್ಪೂನಷ್ಟು ಉಪ್ಪು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡ್ರೆ ಪೂರಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಗೋಧಿ ಹಿಟ್ಟು, ಚಿರೋಟಿ ರವೆ, ಸಕ್ಕರೆ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಂದರೆ ನೀರು ಸೇರಿಸೋದನ್ನ ಮೊದಲೇ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನಾವು ಪೂರಿ ಹಿಟ್ಟಿನ ಹದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಈ ರೀತಿಯಾಗಿ ನಾದ್ಕೊಳ್ಳೋಣ, ಹಿಟ್ಟನ್ನು ಕಲಸಿಟ್ಕೊಳ್ಳೋಣ. ಚಿರೋಟಿ ರವೆ ಹಾಕಿರೋದ್ರಿಂದ ನೋಡಿಕೊಂಡು ನೀರು ಹಾಕೊಳ್ಳಿ, ತುಂಬ ಗಟ್ಟಿ ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ತೆಳ್ಳಗಿದ್ರೂ ಅದು ರವೆ ನೆಂದ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ನೀರು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ನಾದ್ಕೋಬೇಕು ನಾವು. ಚೆನ್ನಾಗಿ ಕಲಸಾದ್ಮೇಲೆ ನಾವು ಎತ್ತಿಟ್ಬಿಡೋಣ, ಒಂದು ಪ್ಲೇಟ್ ಮುಚ್ಚಿಡೋಣ. ಕೆಲವರು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ತಾರೆ, ಅಥವಾ ಕಲಸಾದ್ಮೇಲೂ ಎಣ್ಣೆನ ಮೇಲೆ ಸವರ್ಬಿಟ್ಟು ಎತ್ತಿಡ್ತಾರೆ. ಆದರೆ ನಾನು ಹಾಗೆ ಇಡ್ತಾ ಇದ್ದೀನಿ, ನಾನು ಎಣ್ಣೆ ಜಾಸ್ತಿ ಉಪಯೋಗಿಸಲ್ಲ. ಇವಾಗ ಕಾಳು ಬೆಂದಿದೆ ನೋಡಿ, ಕುಕ್ಕರ್ 2 ವಿಷಲ್ ಹೋಗಿದೆ. ಕಾಳು ಕೂಡ ನಮಗೆ ಚೆನ್ನಾಗಿ ಬೆಂದಿದೆ, ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಕಾಳು. ಸುಮ್ಮನೆ ಹಿಂಗಂದರೆ ಸಾಕು, ಹಾಗೆ ಕರ್ಗೋಗ್ತಾ ಇದೆ, ಅಂದರೆ ಸ್ಮ್ಯಾಶ್ ಮಾಡ್ಕೋಬೋದು, ಆ ಥರ ಆಗ್ತಾ ಇದೆ. ಚೆನ್ನಾಗಿ ಬೆಂದಿದೆ ಕಾಳು. ಇಷ್ಟು ಬೇಯಬೇಕು, ಆವಾಗಲೇ ತುಂಬ ಚೆನ್ನಾಗಿ ಬರುತ್ತೆ ನಮಗೆ ಚನ್ನ ಮಸಾಲ. ಇವಾಗ ಇದನ್ನು ಎತ್ತಿಟ್ಕೊಂಬಿಡೋಣ ಕಾಳನ್ನು ಕೂಡ. ಈಗ ಡೈರೆಕ್ಟಾಗಿ ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋಣ. ಒಗ್ಗರಣೆಗೆ ನಾನು ಒಂದು ಪಾತ್ರೆ ಇಟ್ಕೊಂಡು ಸ್ಟವ್ ಹಚ್ಕೊಂಡಿದ್ದೀನಿ. ಪಾತ್ರೆಗೆ ನಾನು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ನಾವಿಲ್ಲಿ ಸಾಸಿವೆ ಹಾಕೋಣ. ಇವತ್ತು ನಾನು ಯೂಸ್ ಮಾಡ್ತಿರೋಂಥ ಎಣ್ಣೆ ಮನೆಯಲ್ಲೇ ಮಿಲ್ ಮಾಡಿಸ್ಕೊಂಡಿರೋದು, ಕೊಬ್ಬರಿ ಮತ್ತು ಕಡಲೆ ಬೀಜ ಹಾಕಿ ಮನೆಯಲ್ಲೇ ನಾವು ಮಿಲ್ ಮಾಡಿಸ್ಕೊಂಡಿರೋವಂಥ ಎಣ್ಣೆ ಇದು, ಅಂಗಡಿಯಿಂದ ತಂದಿರೋ ಎಣ್ಣೆ ಅಲ್ಲ. ಇವಾಗ ಸಾಸಿವೆ ಸಿಡಿತಾ ಇದೆ, ಸಾಸಿವೆ ಹಾಕ್ಕೊಂಡಿದ್ದೀನಿ 1/4 ಟೀ ಸ್ಪೂನಷ್ಟು ಸಾಸಿವೆ ಸಿಡಿತಾ ಇದೆ. ಸಾಸಿವೆ ಸಿಡಿದ ಮೇಲೆ ನಾವು ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳೋಣ. ಇಂಗು ಕಡಲೆಕಾಳು ಉಪಯೋಗಿಸ್ತಿರೋದ್ರಿಂದ ಇಂಗು ಸ್ವಲ್ಪ ಹಾಕ್ಕೊಳ್ಳೋಣ. ಇವಾಗ ಹಿಂಗೆ ಹಾಕೋದ್ಮೇಲೆ ನಾವು 2 ಸಣ್ಣದು ಈರುಳ್ಳಿನ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಮೀಡಿಯಮ್ ಸೈಜ್ಗಿಂತ ಸ್ವಲ್ಪ ಸಣ್ಣ ಈರುಳ್ಳಿ 2 ಗೆಡ್ಡೆ ತೊಗೊಂಡಿದ್ದೀನಿ. ಇದನ್ನು ಚಿಕ್ಕದಾಗಿ ಕಟ್ ಮಾಡಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ತಿದ್ದೀನಿ. ಎಣ್ಣೆ ಕಾದ್ಮೇಲೆ ಡೈರೆಕ್ಟಾಗಿ ಕರಿಬೇವಿನ ಸೊಪ್ಪು ಹಾಕಿದ್ರೆ ಮುಖಕ್ಕೆ ಸಿಡ್ಬಿಡುತ್ತೆ ಅಂತ ನಾನು ಈರುಳ್ಳಿ ಹಾಕಿದ್ಮೇಲೆ ನಾನಿವತ್ತು ಕರಿಬೇವಿನ ಸೊಪ್ಪನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು 2 ಹಸಿಮೆಣ್ಸಿನ್ಕಾಯಿ ಕೂಡ ನಾನು ಇವಾಗ ಸೇರಿಸ್ತಾ ಇದ್ದೀನಿ. 2 ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕಿದ್ರೆ ಆಯಿತು. ನಾನು ಡೈರೆಕ್ಟಾಗಿ ಇಲ್ಲಿ ಕತ್ರಿನಲ್ಲಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. 2 ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಸೇರಿಸಿದ್ದೀನಿ. ಇವಾಗ ಈರುಳ್ಳಿ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಸಾಫ್ಟ್ ಆಗಬೇಕು. ಈರುಳ್ಳಿ ಹಸಿ ವಾಸನೆ ಹೋಗಬೇಕು, ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಸಾಫ್ಟ್ ಆಗಲಿ. ಅಲ್ಲಿವರೆಗೂ ನಾವು ಈ ರೀತಿಯಾಗಿ ತಿರುಗಿಸ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈರುಳ್ಳಿ ಬಣ್ಣ ಪೂರ್ತಿಯಾಗಿ ಚೇಂಜ್ ಆಗಿದೆ. ಇವಾಗ ನಾನು 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಹಸಿ ವಾಸನೆ ಹೋಗಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಕೂಡ. ಇವಾಗ ನಾವೇನು ರುಬ್ಬಿಟ್ಕೊಂಡಿದ್ವಿ ಟೊಮೆಟೊ ಪ್ಯೂರಿ, ಇದನ್ನು ನಾನು ಪೂರ್ತಿಯಾಗಿ ಸೇರಿಸ್ಕೊಂಡಿದ್ದೀನಿ. 2 ಟೊಮೆಟೊ ತೊಗೊಂಡಿರೋದು ನಾನಿಲ್ಲಿ. ಟೊಮೆಟೊ ಪ್ಯೂರಿ ಸೇರಿಸ್ಬಿಟ್ಟು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಆದಮೇಲೆ ನಾವು 1 ನಿಮಿಷ ಮುಚ್ಚಿಟ್ಬಿಡೋಣ. ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. 1 ನಿಮಿಷ ಬೆಂದರೆ ಸಾಕು. ಟೊಮೆಟೊ ಹಸಿ ವಾಸನೆ ಎಲ್ಲ ಹೋಗಲಿ ಅಂದ್ಬಿಟ್ಟು ಈ ರೀತಿಯಾಗಿ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ ಈರುಳ್ಳಿ ಜೊತೆ ಎಲ್ಲ ಟೊಮೆಟೊ ಮುಚ್ಚಿಟ್ಬಿಟ್ರೆ. ನೋಡಿ ಈ ರೀತಿಯಾಗಿ ಆಗಿದೆ. 1 ನಿಮಿಷ ಮುಚ್ಚಿಟ್ಟಿದ್ದೆ, ಇವಾಗ ಓಪನ್ ಮಾಡಿದ್ದೀನಿ. ಮತ್ತೆ ಒಂದ್ಸಲ ಚೆನ್ನಾಗಿ ತಿರುಗಿಸ್ಕೊಂಡು ಈ ರೀತಿಯಾಗಿ ಇವಾಗ ನಾವು ಇದಕ್ಕೆ ಮಸಾಲೆಗಳನ್ನ ಸೇರಿಸೋಣ. ಮಸಾಲೆಗಳಲ್ಲಿ ಮೊದಲಿಗೆ ನಾನಿಲ್ಲಿ 1 ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಖಾರ ನೋಡ್ಕೊಂಡು ಎಷ್ಟು ಬೇಕೋ ಸೇರಿಸ್ಕೊಳ್ಳಿ. ಮತ್ತು 1 ಟೇಬಲ್ ಸ್ಪೂನು ಧನಿಯಾ ಪೌಡ್ರು, ಅರ್ಧ ಟೇಬಲ್ ಸ್ಪೂನು ಗರಂ ಮಸಾಲ, ಮತ್ತು 1/4 ಟೇಬಲ್ ಸ್ಪೂನ್ ಜೀರಿಗೆ ಪೌಡ್ರು, 1/4 ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರು ಅಥವಾ ಕಾಳು ಮೆಣಸಿನ ಪುಡಿ, ಮತ್ತು ಸ್ವಲ್ಪ ಅಡುಗೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕಿದ್ಮೇಲೆ ಒಂದ್ಸಲಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ತಲ ಹಿಡಿದೇ ಇರೋ ರೀತಿ ನಾವು ಉರಿನ ಸ್ಟೌವಲ್ಲಿ ಹೈ ಫ್ಲೇಮ್ ಬೇಕಾ, ಲೋ ಫ್ಲೇಮ್ ಬೇಕಾ, ಮೀಡಿಯಮ್ ಫ್ಲೇಮ್ ಬೇಕಾ ನೋಡಿಕೊಂಡು ತಿರುಗಿಸ್ಕೊತಾ ಇರಿ, ಅಂದರೆ ಕಡಿಮೆ ಮಾಡ್ಕೊತಾ ಇರಿ. ಇವಾಗ ಚೆನ್ನಾಗಿ ಒಂದ್ಸಲಿ ತಿರುಗಿಸ್ಕೊಂಡಾದ್ಮೇಲೆ ಏನು ಬೇಯಿಸಿಟ್ಕೊಂಡಿದ್ವಿ ನಾವು ಚೆನ್ನ ಅಥವಾ ಕಾಬೂಲ್ ಕಡಲೆಕಾಳನ್ನ, ಇದನ್ನು ಪೂರ್ತಿಯಾಗಿ ನೀರು ಸಮೇತ ನಾನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕರೆಕ್ಟಾಗಿ ನೋಡಿಕೊಂಡು ನಾವು ಬೇಯಿಸ್ಬೇಕಾದ್ರೆ ನೀರು ಕರೆಕ್ಟಾಗಿ ಇಟ್ಕೊಂಡ್ರೆ ನೀರು ವೇಸ್ಟ್ ಆಗಲ್ಲ. ಕಾಳು ಬೇಯಿಸಿದಂಥ ನೀರು ಕೂಡ ನಮಗೆ ಇಲ್ಲಿ ವೇಸ್ಟ್ ಆಗೋದಿಲ್ಲ. ನಾವೇನು ಕಾಳು ಜೊತೆ ನೀರು ಸೇರಿಸ್ಕೊಂಡಿದ್ವಿ, ನೀರು ಸಮೇತವಾಗಿ ಗ್ರೇವಿಗೆ ಹಾಕ್ಕೊಂಡಿದ್ದೀನಿ ಕಾಳು ಮತ್ತು ನೀರೆಲ್ಲ. ಇವಾಗ ನನಗೆ ಸ್ವಲ್ಪ ಗಟ್ಟಿ ಅನಿಸ್ತಾ ಇದೆ, ಇರಲಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಕಾಳು ಬೇಯಿಸ್ಬೇಕಾದ್ರೂ ಕೂಡ ನಾವಿಲ್ಲಿ ಉಪ್ಪನ್ನು ಹಾಕ್ಕೊಂಡಿಲ್ಲ, ಅದರಿಂದ ನಾನಿಲ್ಲಿ ಉಪ್ಪನ್ನು ನೋಡಿಕೊಂಡು ಹಾಕೋತೀನಿ. ನೀವು ಅಷ್ಟೇ ಕಾಳು ಬೇಯಿಸ್ಬೇಕಾದ್ರೆ ಉಪ್ಪು ಹಾಕೋರು ಇವಾಗ ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಲಾಸ್ಟಲ್ಲಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ನೀರು ಕೂಡ ಸೇರಿಸ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ನೀರು ಕೂಡ ಸೇರಿಸ್ಕೊಂಡು ನಾನು ಉಪ್ಪು ಸೇರಿಸಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ನಿಮಗೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಟೇಸ್ಟ್ ನೋಡ್ಕೊಳ್ಳಿ, ಕರೆಕ್ಟಾಗಿ ಇರುತ್ತೆ. ಇವಾಗ ನಾವೇನು ಮಾಡೋಣ, ಇದನ್ನು ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಬಿಟ್ಟು ಫುಲ್ಲು ಲೋ ಫ್ಲೇಮ್ ಇಟ್ಬಿಟ್ಟು ನಾವು ಒಂದು 5 ನಿಮಿಷ ಇದನ್ನು ಬೇಯಕ್ಕಿಡೋಣ. ಲೋ ಫ್ಲೇಮಲ್ಲಿ ಇಟ್ಟಾಗ ಚೆನ್ನಾಗಿ ಬೆಂದಿರುತ್ತೆ, ತಲ ಕೂಡ ಹಿಡಿಯಲ್ಲ, ಅಂದರೆ ಕೆಳಗಡೆ ಕಚ್ಕೊಂಡಿರಲ್ಲ. ಮಧ್ಯ ಮಧ್ಯದಲ್ಲಿ ಬೇಕಂದರೆ ತಿರುಗಿಸ್ಕೋಬೋದು. ನಿಮ್ಗೆ 5 ನಿಮಿಷ ಟೈಮ್ ಇಲ್ಲ ಅಂದರೆ ಮೀಡಿಯಮ್ ಫ್ಲೇಮ್ ಅಥವಾ ಹೈ ಫ್ಲೇಮಲ್ಲಿ ತಿರುಗಿಸ್ಕೋತಾ ಬೇಯಿಸ್ಕೋಬೋದು. ನಾನು 5 ನಿಮಿಷ ಮುಚ್ಚಿಟ್ಬಿಟ್ಟಿದ್ದೆ. 5 ನಿಮಿಷ ಬಿಟ್ಟ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಚೆನ್ನಾಗಿ ಬೆಂದಿದೆ, ಕರೆಕ್ಟಾಗಿ ಆಗಿದೆ. ಗ್ರೇವಿ ಮಾತ್ರ ಸಖತ್ತಾಗಿದೆ ಚನ್ನ ಮಸಾಲ. ಕೊನೆಯಲ್ಲಿ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಸೇರಿಸ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಾದ್ಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಸೈಡಿಗೆ ಎತ್ತಿಟ್ಕೊಂಡ್ರೆ ಗ್ರೇವಿ ರೆಡಿ ಆಗಿದೆ. ಇವಾಗ ಪೂರಿ ಮಾಡ್ಕೊಳ್ಳೋದಕ್ಕೆ ನಾನು ಒಂದು 300 ml ಅಷ್ಟು ಎಣ್ಣೆನ ಒಂದು ಬಾಣಲೆಗೆ ಹಾಕ್ಕೊಂಡು ಬಿಸಿಗಿಟ್ಕೊಂಡಿದ್ದೀನಿ. ಸ್ಟವ್ ಹಚ್ಕೊಂಡು ಬಿಸಿಗಿಟ್ಕೊಂಡಿದ್ದೀನಿ. ಎಣ್ಣೆ ಕಾಯಿ ಅಷ್ಟರಲ್ಲಿ ನಾವು ಪೂರಿನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಕಡಿಮೆ ಎಣ್ಣೆ ಇಟ್ಟಿದ್ದೀನಿ, 300 ml ಅಷ್ಟೇ ಇಟ್ಟಿದ್ದೀನಿ. ಜಾಸ್ತಿ ಎಣ್ಣೆ ಹಾಕಿದ್ರೆ ಸುಮ್ಮನೆ ಅಷ್ಟು ಎಣ್ಣೆ ವೇಸ್ಟ್ ಆಗುತ್ತಲ್ವ, ನಾವು ಕರೆದ್ಮೇಲೆ ಮತ್ತೆ ಏನಕ್ಕೆ ಯೂಸ್ ಮಾಡೋದಕ್ಕೆ ಬೇಜಾರಾಗುತ್ತೆ. ಅದರಿಂದ 300 ml ಅಷ್ಟು ಹಾಕ್ಕೊಂಡಿದ್ದೀನಿ. ನಾವಿವಾಗ ದೊಡ್ಡದಾಗಿ ಪೂರಿ ಮಾಡ್ಕೋಬೇಕು ಅಂದರೆ ಜಾಸ್ತಿ ಎಣ್ಣೆ ಹಾಕೋಬೇಕು. ಒಂದು ಲೀಟ್ರ್ ಆದರೂ ಎಣ್ಣೆ ಹಾಕೋಬೇಕಾಗತ್ತೆ. ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ನಾನೀಗ ದೊಡ್ಡದಾಗಿ ಪೂರಿ ಮಾಡ್ತೀನಿ, ಅದು ಯಾವ ಥರ ಆಗುತ್ತೆ ಅಂತ ತೋರಿಸ್ತೀನಿ ಎಣ್ಣೆ ಕಡಿಮೆ ಹಾಕ್ಕೊಂಡು. ಇವಾಗ ನಾನು ಚಪಾತಿ ಹಿಟ್ಟಿನ ಅಷ್ಟು ಅಗ್ಲವಾಗಿ ನಾನು ಪೂರಿಗಳನ್ನ ಲಟ್ಟಿಸ್ಕೋತೀನಿ. ಇಲ್ಲೊಂದು 2 ಪೂರಿಗಳನ್ನ ನಾನಿವಾಗ ಲಟ್ಟಿಸ್ಕೊಂಡು ತೋರಿಸ್ತೀನಿ. ಆಮೇಲೆ ಚಿಕ್ಕ ಪೂರಿಗಳನ್ನ ಮಾಡ್ಕೊಳ್ಳೋಣ ನಾವು. 2 ಚಪಾತಿ ಅಷ್ಟು ಅಗ್ಲದ ಪೂರಿಗಳನ್ನ ನಾನು ರೆಡಿ ಮಾಡ್ಕೋತಾ ಇದ್ದೀನಿ ಇವಾಗ.
ಚಪಾತಿಗಿಂತ ಸ್ವಲ್ಪ ದಪ್ಪ ಇರಲಿ, ತೋರಿಸ್ತೀನಿ ನೋಡಿ. ಚಪಾತಿಗಿಂತ ಸ್ವಲ್ಪ ದಪ್ಪ ಇರಲಿ, ಅಗಲ ಅಷ್ಟೇ ಇದೆ, ದಪ್ಪ ಮಾತ್ರ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ದಪ್ಪ ಇದೆ ನೋಡಿ, ತೋರಿಸ್ತಾ ಇದ್ದೀನಿ. ಇಷ್ಟಿದೆ. ಇವಾಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಎರಡು ಪೂರಿನೂ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಕಾದಿರೋಂಥ ಎಣ್ಣೆಗೆ ನಾವು ಪೂರಿಗಳನ್ನ ಹಾಕೊಳ್ಳೋಣ ಬನ್ನಿ. ಎಣ್ಣೆ ಕಡಿಮೆ ಇಟ್ಟಿದ್ದೀನಿ, ಪೂರಿ ದೊಡ್ಡದು ಮಾಡ್ಕೊಂಡಿದ್ದೀನಿ, ತೋರಿಸ್ತಿದ್ದೀನಿ ನೋಡಿ. ಹೋಟೆಲಲ್ಲೆಲ್ಲ ಕೊಡ್ತಾರಲ್ಲ ಅಷ್ಟು ದೊಡ್ಡ ಪೂರಿ, ಈ ಥರ ಒತ್ಕೊಂಡಾಗ ನಮಗೆ ಎಣ್ಣೆ 1 ಲೀಟ್ರಷ್ಟಾದ್ರೂ ಹಾಕಬೇಕಾಗುತ್ತೆ ಮಿನಿಮಮ್. ಅಂದರೆ ನಾನಿಲ್ಲಿ ಕಡಿಮೆ ಹಾಕ್ಕೊಂಡಿದ್ದೀನಿ ನೋಡಿ. ಇಷ್ಟೇ ಊದ್ಕೊಳ್ಳೋದು, ಪೂರ್ತಿಯಾಗಿ ನಮಗೆ ಉಬ್ಬಿ ಬರೋದಿಲ್ಲ ಇದು, ಇಷ್ಟು ಮಾತ್ರ ಉಬ್ಬಿ ಬರುತ್ತೆ. ನಾವು ಎಣ್ಣೆ ಕಡಿಮೆ ಹಾಕ್ಕೊಂಡಷ್ಟು ಇದು ಕಡಿಮೆನೇ ಉಬ್ಬು ಬರೋದು. ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರೆ ತುಂಬಾ ಊದ್ಕೊಳ್ಳುತ್ತೆ. ನಾನು ಕಡಿಮೆ ಎಣ್ಣೆ ಹಾಕಿರೋದ್ರಿಂದ ಈ ಥರ ಬಂದಿದೆ. ಅದಕ್ಕೆ ನೀವು ಚಿಕ್ಕದಾಗೇನೆ ಪೂರಿಗಳನ್ನ ಮಾಡ್ಕೊಳ್ಳಿ. ನಾನು ಇವಾಗ ಚಿಕ್ಕ ಪೂರಿಗಳು ಮಾಡ್ಕೊಂಡು ತೋರಿಸ್ತೀನಿ ನೋಡಿ, ಅದು ಯಾವ ಥರ ಊದ್ಕೊಳ್ಳುತ್ತೆ ಅಂತ. ಸೇಮ್ ಹಿಟ್ಟಲ್ವ ಎರಡೂ, ಈ ಥರ ಬರುತ್ತೆ. ಇವಾಗ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಬೇಕು ಅಂದರೆ ನಮಗೆ ಚಿಕ್ಕ ಪೂರಿಗಳೇ ಕರೆಕ್ಟಾಗಿರುತ್ತೆ ಬಾಕ್ಸ್ಗೆ ಹಾಕೋದಕ್ಕೆ. ಅದರಿಂದ ನಾನು ಈ ರೀತಿ ರೆಡಿ ಮಾಡ್ಕೋತಾ ಇದ್ದೀನಿ. ಅದು ಸುಮ್ಮನೆ ತೋರಿಸೋದಕ್ಕೆ ಅಂತ ಅಷ್ಟೇ ಮಾಡಿದೆ ದೊಡ್ಡ ಪೂರಿಗಳು. ನೋಡಿ, ಈ ರೀತಿಯಾಗಿ ಉಬ್ಬಿ ಬರುತ್ತೆ. ಸೋಡಾ ಎಲ್ಲ ಏನೂ ಹಾಕೋದು ಬೇಡ. ಚಿರೋಟಿ ರವೆ ಹಾಕಿಲ್ಲ ಅಂದ್ರೂ ನಮಗೆ ಬರೀ ಗೋಧಿ ಹಿಟ್ಟಲ್ಲೂ ಕೂಡ ಇದೇ ಥರ ಬರುತ್ತೆ. ತುಂಬಾ ಸೂಪರ್ ಆಗಿರುವಂಥ ಒಂದು ಪೂರಿ ಮತ್ತು ಚನ್ನ ಮಸಾಲ ಅಥವಾ ಚೋಲೆ ಭಟೂರೆ ಅಂತ ಏನು ಹೇಳ್ತೀವಿ, ನಾರ್ತ್ ಇಂಡಿಯಾ ಕಡೆ ಎಲ್ಲ ಫೇಮಸ್ ತಿಂಡಿ ಇದು. ಬೆಳಗ್ಗೆ ತಿಂಡಿಗಾಗಿರ್ಬೋದು, ಮಧ್ಯಾಹ್ನಕ್ಕಾಗಿರ್ಬೋದು, ಸಖತ್ತಾಗಿ ಇಷ್ಟಪಟ್ಟು ತಿಂತಾರೆ ಅವರು. ತುಂಬ ಸಿಂಪಲಾಗೂ ಕೂಡ ಮಾಡ್ಕೋಬೋದು, ಹೆಲ್ದಿ ಕೂಡ, ವೆಯ್ಟ್ ಲಾಸ್ಗೆ ಇದಕ್ಕೆಲ್ಲ ತುಂಬಾ ಅನುಕೂಲ ಆಗುತ್ತೆ ಕಾಬೂಲ್ ಕಡಲೆಕಾಳು. ಈ ರೀತಿ ನೀವು ಒಂದ್ಸಲಿ ಲಂಚ್ ಬಾಕ್ಸ್ಗಾಗಿರ್ಬೋದು, ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಅಥವಾ ರಾತ್ರಿ ಹೊತ್ತು ಒಂದ್ಸಲಿ ಊಟ ಯಾರಪ್ಪ ಅಡುಗೆ ಮಾಡ್ತಾರೆ ಅನ್ನುವಾಗ ಈ ಥರ ಮಾಡ್ಕೊಂಡು ಸ್ಪೆಷಲ್ ಆಗಿ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.